ಈ ಒಬ್ಬ ಒಳಗೆ ಎದಕ್ಕೆ ಹೋಗ್ಯಾನೋ ಏನೋ. ಇಷ್ಟು ಮನ್ಯಾಗ ನೀವು ಇದು ಮಾಡಾಕತ್ತೀರಿ ಎಲ್ಲಾರು, ನನಗೆ ಸುಮ್ಮನೆ ಕೆಲ್ಸದಾಗ ತೊಂದರೆ ಆಗತೈತೆ. ಇದು ಹೇಳಾಕತ್ತೆ ನಾನು, ಕಿರಿ ಕಿರಿ ದಿನ ಒಂದ್ಕೂ ಸಾಕಾಗ್ಬಿಟ್ಟೈತೆ ನನಗಿದು. ಸುಮ್ಮನೆ ಎದಕ್ಕೆ ಹೊಂಟೇನು ನಾನು? ಅರ್ಥ ಮಾಡ್ಕೋಬೇಕು ಮನುಷ್ಯರಾದವ್ರು ನೀವು. ಏನ ಅಕ್ಕಿಗೆ ಹೇಳಿದ್ರೆ ಅಕ್ಕಿ ಕೇಳೋದಿಲ್ಲ, ನೀವು ಹೇಳಿದ್ರೆ ನೀವು ಕೇಳೋದಿಲ್ಲ. ಏನು ಮಾಡ್ಬೇಕು ನಾ ಒಬ್ನ? ಈ ಒಬ್ಬ ಒಳಗೆ ಎದಕ್ಕೆ ಹೋಗ್ಯಾನೋ ಏನೋ. ನಿಮ್ದು ಇಷ್ಟು ಕಿರಿಕಿರಿ ಆಗತೈತೆ ನನಗೆ, ಹೇಳಾಕತ್ತೇನ ನಾ, ಕೆಲ್ಸದಾಗ ತೊಂದರೆ ಆಗತೈತೆ ನನಗೆ. ದಿನ ಒಂದ್ಕು ನಾ ಕೆಲಸ ಬಿಟ್ಟು ಬಿಟ್ಟು ಬರೋದು, ಬರೀ ನಿಮ್ಮ ಜಗಳನ ತೀರ್ಸ್ಕೊಂತ ಕುಂತು ಬಿಡ್ಲೇನು ಇಲ್ಲೇ? ಹೊಟ್ಟಿಗೆ ಏನು ತಿಂತೀರಿ? ಸಗಣಿ ತಿಂತೀರ್ನ?
ಏಯ್, ನಮಗೆ ಅದಕ್ಕೆ ಹೇಳ್ತೀಯ ನೀನ? ಆಕಿಗೆ ಹೇಳ್ಕೊ, ಮಾಡ್ಕೊಂಬಂದಿಯಲ್ಲ ಅಕ್ಕಿಗೆ ಹೇಳ, ನಮಗೇನು ಹೇಳ್ತೀಯ?
ಅಕ್ಕಿಗೂ ಹೇಳಾಕತ್ತೇನಿ, ನಿಮಗೂ ಹೇಳಾಕತ್ತೇನಿ, ಉಷ್ಟ್ರಿಗೂ ಹೇಳಾಕತ್ತೇನಿ. ಇಲ್ಲೇ ಒಬ್ರಿಗೆ ಬಿಟ್ಟು ಒಬ್ರಿಗೆ ಹೇಳಾಕತ್ತಿಲ್ಲ ನಾನು.
ನಮಗೆ ಹೇಳಕ್ ಹೋಗ್ಬೇಡ ನೋಡು, ನಾವ್ ಹೆಂಗ್ ಹೇಳ್ತೇವ ಹಂಗೆ ಕೇಳ್ಕೊಂಡ್ ಬೀಳ್ಬೇಕಿಲ್ಲ ಅಷ್ಟ. ಇಲ್ಲದಕ್ಕಿದ್ ನಾಟಕ ಮಾಡಿದ್ರೆ ನಾ ಕೇಳಕ್ಕೆಲ್ಲ.
ಕುಂದ್ರಿ, ದಿನಾ ಹೊಡೆದಾಡ್ಕೊಂತ ಕುಂದ್ರಿ. ಆಕಿ ಏನೋ ಏನ ಒಟ್ಟ ಎಷ್ಟು ಹೇಳೇನ ಆಕಿಗೆ ಅರ್ಥ ಮಾಡಿಸಿ ತಿಳ್ಕೊಳ್ಳೋ ಸ್ಥಿತಿಯಾಗಿಲ್ಲ ಆಕಿ. ನೀನು ಅರ್ಥ ಮಾಡ್ಕೊಳ್ಳಲ್ಲ, ಏನ್ರ ಮಾಡಿಬಿಡ್ರಿ. ಸುಮ್ಮ ನಾನ ಹೋಗ್ಬಿಡ್ತೇನೆ ಮನೆ ಬಿಟ್ಟತ್ತಾಗ.
ಜಾಡ್ಸಿ ಒದ್ದು ಒದ್ದು ಹೇಳ್ಬೇಕ, ಹಂಗ ಅಲ್ಲದ.
ಹೇಯ್, ಬಾಯ್ ಮುಚ್ಚ. ಏ ಹೊಡಿ ಬಡಿ ಇದಾತಲ್ ನಿಮ್ದು.
ಗೊತ್ತಿತ್ತ ನನಗ ನೀ ಹೆಂಡತಿ ಲಾಲೆ ಅದಿ ಅಂತ ಹೇಳಿ, ತಂದೆ ತಾಯಿ ನೋಡವಲ್ ನೀನ.
ಇಲ್ಲಿ ಬೀದ್ಯಾಗ ಬಿಟ್ಟೆನೆ ಈಗ ನಿಮ್ಮನ್ನ? ಏನ ಎಲ್ಲ ತೊಗೊಂಡು ಕಿತ್ಕೊಂಡು ಹೊರಗೆ ಕಳ್ಸೇನೇನ? ಹೆಂಗ ಏನು ಮಾತಾಡತಿ ನೀನ?
ಮತ್ತ ಅಕ್ಕಿ ಕಡೆನ ಮಾತಾಡ್ತೀಯಲ್ ನೀನ, ನಿನಗೇನ್ ಖಬರ ಇಲ್ಲನ ತಂದೆ ತಾಯಿ ಅನ್ನೋದು?
ಎಲ್ಲಾರ್ದು ಐತಿ. ಅಕ್ಕಿಗೂ ಹೇಳೇನಿ, ನಿಮಗೂ ಹೇಳಾಕತ್ತೇನ ನಾ. ಆಕಿಗೆ ಬಿಟ್ಟು ನಿನಗೆ ಬಿಟ್ಟು ಹೇಳಾಕತ್ತಿಲ್ಲ ನಾ. ಯಾರ್ಯಾರು ಜಗಳ ಮಾಡ್ಕೊಂಡು ಸಹಾಯಕತ್ತಿರಲ್ಲ ಉಷ್ಟ್ರಿಗೂ ಹೇಳಾಕತ್ತೇನೆ ನೋಡ. ಒಮ್ಮೆ ಹೇಳ್ತೇನೆ ನಾನು, ಕಿರಿ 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 ಮಾಡಿ ಸುಮ್ಮನೆ ಎದ್ದು ಹೋಗ್ಬಿಡವ್ ನಾನು, ಹೊಡೆದಾಡ್ಕೊಂಡು ಸಾಯ್ರಿ ಮತ್ತೆ. ಏ, ಈ ಕಡೆ ಬಾಲೆ.
ತಗೋ ಹಾಕಕ್ಕಿ, ತಲ್ಯಾಗ ಹಾಕದನ್ ತಗೊಂಡ್ ಹಾಕಕ್ಕಿ.
ಏಪಾ ನಡಿಯೋ, ಒಳಗೆ ನಡಿ, ಶಾಣೆ ಅದಿ, ನಡಿ ಒಳಗ. ಏ ನಡಿ ಒಳಗೆ ನಡಿ. ಏ ಕೈ ಬಿಡ ನನಗೆ ಹೆಂಗ ಅನ್ಲಕ್ಕೆ ಆಕಿ ತಲೆ ಒಡ್ಯಾವನ ಈಗ ನಾನು. ಬಿಡ ಬಿಡ ನನ್ನ.
ಏ ಊರ್ ಕುಂಟ್ಲೆ ನೋಡ, ಬಂದೆ ಅಂದ್ರೆ ಅದ ಬ್ಯಾಟ ತಗೊಂಡ್ ನೆತ್ತಿಗೆ ಹಾಕ್ತೇನೆ ನಿನಗ. ನನ್ನ ಹೊಡ್ಯಾಕ್ ಬರ್ತಿ, ಮುಟ್ಟ್ಯಾರ ನೋಡ್ಬಾ ನಿನ್ನ. ಅಡ್ಡಿಗಡಿವಿ ಕಾಲ ಮುರಿತೀನಿ ನಿನ್ನು ನೋಡ್, ಮತ್ತ ಸರಳ ತಿಳ್ಕೊಬೇಡ ನನ್ನ.
ಏ ಬಿಡ್ಲೆ, ಆಕಿ ಮಾತಾಡೋದು ಕೇಳ್ತೀನಿ ಬಿಡ. ನೀ ನಡಿ ಮೊದಲು ಒಳಗೆ ನಡಿ ನೀ. ಏ ಕರ್ಕೊಂಡು ನಡಿ ಅವ್ನು ಒಳಗೆ ನಡಿ.
ಹೊಡಿಲಿ ಬಿಡ, ಎಷ್ಟ್ ಮಾತಾಡ್ತಾಳ ನೋಡಕ್ಕೆ. ಅವ್ನ ಕರ್ಕೊಂಡು ಹೋಗ್ಲಿ ನಾ ಹೇರ್ಲಿಕ್ಕಿಗ್ ನಾಕ. ನಿನ್ನ ರಬ್ಬರ್ ಹವಾಗತಿ ತುಂಬಿಸ್ಕೊಂಡಿಯಲ್ಲ ಮೈನ, ಟುಸ್ ಅಂತ ಬಿಟ್ಟು ನೋಡ ಢಮ್ಮ ಅನಿಸ್ತೇನೆ ನಿನ್ನ. ಹುಷಾರಿರ, ಬಾಳ್ ಮಾತಾಡಕ್ ಹೋಗ್ಬೇಡ.
ಒಗಿ ಅದನ್ನ, ಬ್ಯಾಟ್ ಕೆಳಗೆ ಹೋಗಿ ಮೊದಲು ಅದನ್ನ ಒಗಿ ಅದನ್ನ. ಏ ನಾವ್ ಯಾಕೆ ಮಾತಾಡ್ಸ್ಕೊಳ್ಳೋನು ಅಕ್ಕಿ ಕಡೆ? ನಮಗೇನ್ ಕರ್ಮ ಇದೊಳೆ, ನಮಗ್ ಕಿರಿಕಿರಿ ಆತಲ್ಲ.
ಬೇಕಂತ ಯಾರು ಮಾತಾಡಲ್ಲ, ಮಂದಿ ಸುದ್ದಿಗೆ ಹೋಗಿ ಮಂದಿಗೆ ತೊಂದರೆ ಕೊಟ್ಟರಷ್ಟ ಮಾತಾಡ್ತಾರೆ.
ಬಾಯಿ ಮುಚ್ಕೊಂಡು ಕುಂದ್ರ ನಾ ಮಾತಾಡತೇನೆ ಇಲ್ಲಿ ಇಲ್ಲೇ, ಸುಮ್ಮನೆ ಕುಂತ್ ಬಿಡ. ಒಳಗೆ ನಡಿ, ನಾ ಮಾತಾಡ್ತೇನೆ ನಡಿ. ಸುಮ್ಮನೆ ಆಕಿ ಬ್ಯಾಡಲ್ಲ, ನಾನು ವ್ಯವಸ್ಥೆ ಮಾಡ್ತೇನೆ ಅದಕ್ಕೆ ನಡಿ ಒಳಗೆ ನಡಿ ನೀ ನೀವು ಮೊದಲು ಒಳಗೆ ನಡಿ. ನೆಟ್ಟಗೆ ಹೇಳ ಆಕಿಗೆ, ಮತ್ತು ನೋಡ್ಕೊ ಮತ್ತೆ ನನ್ನ ತಲಿಗಿಲಿ ಕೆಟ್ರ ಮತ್ತು ಮನುಷ್ಯನಲ್ಲ. ನೆಟ್ಟಗೆ ಹೇಳಕ್ಕಿ, ತಿಳಿಸಿ ಹೇಳಕ್ಕಿಗೆ, ಇನ್ನೊಮ್ಮೆ ಹೇಳ. ಏ ನಡಿಯೋಪ್ಪ, ಹೇಳೇನಿ ಇಲ್ಲಿಗೊಮ್ಮೆ, ನಡಿ ಒಳಗೆ ನಡಿ. ಬರೇ ಇದ ನಾಟಕ ಆತಲ್ಲ ನಿಮ್ದು, ಒಬ್ಬರು ಬಿಟ್ಟು ಒಬ್ಬರದು. ನಡಿ ಒಳಗ.
ನಿನ್ನ ಸಂಬಂಧ ನಮ್ಮ ಮಣಿ ಅನ್ನೋದು ಕುರುಕ್ಷೇತ್ರ ಆದಂಗ ಆಗೈತೆ. ಹೆಣ್ಣಲ್ಲ ನೀನು, ಹೆಮ್ಮಾರಿ ನೀ, ಹೆಮ್ಮಾರಿ. ಹಾ, ನಾ ಹೆಮ್ಮಾರಿ, ನೀನು ಆಣಿ ಮರಿ.
ಬಾಯಿ ಮುಚ್ಕೊಂಡು ಕುತ್ಕೋರ. ಏನ್ ಕಿರಿಕಿರಿ ಓ ಮಾರೇ ನಿಮ್ದ? ಎಷ್ಟರ ಮಾತಾಡ್ತೀರಿ? ಮುಚ್ಚ್ರಿ ಬಾಯಿ, ಮುಗಿಸ್ರಿ ಇದನ್ನ.
ಆ ಡ್ರಮ್ಮಿಗೆ ಹೇಳ ಮೊದಲು ಮುಗ್ಸಾಕ. ಏ ಊರ್ ಬಿಡಾಡಿ, ನಿಮ್ಮ ಮನಿ ತಿನ್ನಾಕತ್ತೆ ನನ್ನ ಡ್ರಮ್ ಅನ್ನಾಕ? ಚಪ್ಪಲೇನ ಹೊಡಿತೀನಿ ನಿನ್ನ. ಹೊಡಿ ಬಾ, ನೋಡ್ತೇನೆ ಬಾ, ಹೊಡಿ ಬಾ, ಹೆಂಗ್ ಹೊಡಿತಿ ಹೊಡಿ ಬಾ, ಬಾ ಮುಂದರ ಬಾರ. ನೆಟ್ಟಗೆ ಹೇಳಾಕಿ ತಿಳಿಸಿ, ಇಲ್ಲ ನೋಡ್ ಮತ್ತೆ ಇದ್ರದ್ದು ಪರಿಣಾಮ ಬ್ಯಾರೇನ ಆಕತ್ ಮತ್ತೆ ಹೇಳಾಕತ್ತೇನ ನಾ ನಿನಗ, ಭಾಳ ಹುಷಾರಿರ.
ಒಳಗ್ ನಡಿ, ಹೇಳ್ತಾನ ನಡಿನಾ ನಡಿ. ಈಗ ಮುಗಿಸಿದನ್ನ ನಡಿ ಒಳಗ್. ನೀ ಹೆಂಗ ಮುಗ್ಸಕೇನ್ ಹಿಂಗ ಮುಂದುವರ್ಸ್ಕೊಂತ ಹೋಗಕ್ಕೆ ನೀನ ಹೇಳ್ಬಿಡ ನಿಂದು ಸುಮ್ಮನತ್ತಾಗ.
ಕಣ್ಣ ಏನ್ರ ಇಟ್ಕೊಂಡೇನ? ಏನೇನಾತ ಕಣ್ಣ ಮುಂದೆ ನಿಂತು ನೋಡಾತಿದ್ದೆಲ್ಲ, ಸುಮ್ಮನೆ ಕುಂತಿದ್ದೆ ಇಲ್ಲ. ನನ್ನ ಪಾಡಿಗೆ ಯಾರು ತೆಗಿಯೋರು ದಿನ ಒಂದ್ಕು ಯಾರು ಮಾಡಾತಾರ ಈ ರಾಡಿ? ನಿನ್ ಕಣ್ಣ ಕಾಣಂಗಿಲ್ಲ ಕುಡ್ಡಾಗ್ಯಾವ ನಿನ್ ಕಣ್ಣ ಹೆಂಗ?
ಹ್ಞೂ ಅಂದ್ರ ಮಾತು ಮುಗಿತೈತಿ, ಅಷ್ಟಕ್ಕ ಮುಗಿಸ್ಬೇಕದನ್ನ. ಹ್ಞೂ ಅಂದ ಮುಗಿಸ್ಬಿಡ್ಬೇಕ.
ಹಾ, ಮಂದಿ ಕಡೆ ಚಪ್ಪಲ್ಲೇ ಹೊಡಸ್ಕೊಂಡ ಹ್ಞೂ ಅಂತೇಳಿ ಸುಮ್ಮನಿದ್ದು ಬಿಡ್ಬೇಕು ಅಲ್ಲ?
ಅಲ್ಲ, ಎಷ್ಟರ ವಾದಿಸ್ತಿ ಅಂತ ನೀನು, ಎಷ್ಟು ವಾದಿಸ್ತಿ ನೀನು? ಸುಮ್ಮನೆ ವಕೀಲ ಆಗಿಬಿಡು ತನ್ನಗ.
ವಕೀಲ ಆಗಿದ್ರೆ ಇಲ್ಲಿ ಯಾಕೆ ಬಿದ್ದು ಸಾಯ್ತಿದ್ದೆ ನಾನು? ಆರಾಮ್ ಇರ್ತಿದ್ದೆ.
ಈಗ ಏನ್ ಮಾಡ್ಲಿ ನಾ ನಿನ್ನ ಪ್ರಕಾರ ಅದ್ನಾರ ಹೇಳತ್ತಾಗ.
ಅವ್ರ ಪಾಡಿಗೆ ಅವ್ರಿಗೆ ಇರಣ್ಣ, ಬಾಯಿ ಮುಚ್ಕೊಂಡು ಇರಾಕತ್ತಿಲ್ಲ, ತಣ್ಣಗೆ ಇರಣ್ಣ. ನಾನು ಕಿರಿಕಿರಿ ಕಿರಿಕಿರಿ ದಿನ ಒಂದ್ಕೊ ಮಾಡಿದ್ರೆ ಕೇಳಕ್ಕೆಲ್ಲ ನೋಡ್ ನಾನು.
ಅವ್ರಿಗೆ ಹೇಳಿದ್ರ ಅವ್ರು ಕೇಳಲ್ಲ, ನಿನಗೆ ಹೇಳಿದ್ರ ನೀ ಕೇಳಲ್ಲ. ಏನ್ ಮಾಡ್ಲಿ ನಾ ಒಬ್ಬೋನ? ತಲಿ ತಲಿ ಗ್ವಾಡಿಗೆ ಜಜ್ಕೊಂಡು ಸಾಯ್ಲೇನ?
ಏ ರೊಕ್ಕ ಕೊಡಿಲ್ಲ, ಒಂದ್ 10,000 ರೂಪಾಯಿ ಕೊಡ, ರೇಷನ್ ತರ್ಬೇಕು ನಾನು.
ಏನೇ ರೇಷನಿಗೆ 10,000 ರೂಪಾಯಿ ಬೇಕಾ? ಏನ್ ಮಾತಾಡತ್ತಿ ನೀನು?
ನನಗ್ ಬೇಕು ನೋಡ ಅಷ್ಟ, ಕೊಡ ಅಂದ್ರೆ ಕೊಡ್ಬೇಕು, ಬಾಯಿ ಮುಚ್ಕೊಂಡ. ಶುರು ಆತ್ ನೋಡ, ಒಟ್ಟ ಜಗಳ ಬೇಕು ಹೊಸಾದೀಗ. ಪಾರ್ಟ್ 2 ಇದೀಗ. ಇದು ಶುರು ಆತಿನ, ಇನ್ನು ಮುಗಿಯಂಗಿಲ್ಲ. ಇನ್ನು 10,000 ಕೊಡು, 15 ಕೊಡು, 30 ಕೊಡು, ಹಿಂಗ ಇನ್ನಿದೆ ಚಾಲೂನ ಇದೆ. ನನ್ನ ಮಗ ಅವ, ನಾ ಎಷ್ಟರ ಕೇಳ್ತೇನೆ, ನಿನಗೆ ಎದಕ್ ಬೇಕಾ? ಊರ್ ಬಿಡಾಡಿ, ಬಾಯಿ ಮುಚ್ಕೊಂಡು ಕುತ್ಕೋ. ನೀನ ಎಷ್ಟು ನೀರಾಗ ಇಳಿತಿ ಗೊತ್ತೈತ್ ನನಗ. ನಿನಗ ಒಟ್ಟ ಏನ್ರ ಒಂದ್ ಹೊಸಾದ್ ಬೇಕು ನಿನಗ. ಕಿರಿ ಕಿರಿ ಮಂದಿಗೆ ನೆಮ್ಮದಿಯಾಗಿ ಬದುಕಾಕ್ ಬಿಡಕಿನ ಅಲ್ಲ ನೀನ್. ಅಷ್ಟ ಹಲಕಟ್ಟ ಊರ್ ಹುಚ್ಚನ ಇದ್ದಂಗ ಅದಿ ನೀನ್ ಅಷ್ಟ. ಚಂದಾಗಿ ಮಾತಾಡಂತ ಹೇಳಕಿಗೆ ಮತ್ತೆ ನೋಡು, ಮತ್ತೆ ನಾ ಬಾಯಿ ಬಿಟ್ಟೆ ಮತ್ತೆ ಸರಿ ಇರಂಗಿಲ್ಲ ಇದು. ನಿನಗೆ ಕೇಳಾಕತ್ತೇನೆ, ಆಕಿ ನಡಕ್ ಬರಬೇಡ ಅಂತ ಹೇಳ ಅಷ್ಟ. ಯಾಕೆ ಬರ್ಬಾರ್ದು ನಡಕ? ರೇಷನ್ ಎಲ್ಲ ಐತಿ, ಎದಕ್ ಬೇಕು ರೊಕ್ಕ ನಿನಗೆ? 10,000 ರೂಪಾಯಿ ಎದಕ್ ಬೇಕದ? ಖಾಲಿ ಪುಕ್ಷಟ್ಟಿ ಹಿಂಗ ಮಾಡಿ ಮಾಡಿ ಯಾರಾದ್ರ ಮನಿ ತೊಳ್ದೀನಿ, ಬಾಯಿ ಮುಚ್ಕೊಂಡು ಕುತ್ಕೋ.
ನಾ ಮಾತಾಡಕತ್ತೇನಿ ಇಲ್ಲೇ, ಸುಮ್ಮನೆ ಕುತ್ಕೋ, ಇಲ್ಲ ಎದ್ ನಡಿ, ಒಳಗ್ ನಡಿ, ನಡಿ ನೀ ಒಳಗ್.
ಆಕಿಗೆ ಎಲ್ಲ ಊರ್ ಹಿರಿಯತನ್ ಬೇಕು ಆಕಿಗೆ, ಮತ್ತೆ ಆಕಿನ ಅಲ್ಲ ಈ ಮನಿ ಯಜಮಾನಿ.
ಅಷ್ಟ್ ರೊಕ್ಕ ಇಲ್ಲಿಗ ನನ್ನ ಕಡೆ, ಸುಮ್ಮನೆ ಕಿರಿಕಿರಿ ಹಚ್ಚಾಕ ಹೋಗ್ಬೇಡ ನನಗೆ. ರೇಷನ್ ಐತೆ ಅಂತಲ್ಲ, ಮತ್ತೆ ಅದಕ್ಕೆ ಬೇಕ?
ನನಗ್ ಬೇಕು ನೋಡ, ನಿನಗೆಲ್ಲ ಹೇಳಕ್ಕಾಗಲ್ಲ, ತಣ್ಣ ಕೊಡ ಅಷ್ಟ.
ಈಗ ನನ್ನ ಕಡೆ ಇಲ್ಲ.
ಕೊಡಂಗಿಲ್ಲ ನೀ ಹಂಗಾದ್ರೆ ಈಗ?
ಸದ್ಯ ಇಲ್ಲಿಗೆ.
ಹೌದಾ? ಗೊತ್ತಗೋ ನನಗೇನ್ ಮಾಡ್ಬೇಕಂತ. ಮಾಡ್ತೇನೆ, ಅದನ್ನ ಮಾಡ್ತೇನೆ ನಾ. ಹಿಂಗಾದ್ರೆ ಹೊಂದಂಗಿಲ್ಲ ಇದು. ಆತ್ ತಗೋ.
ನೋಡಿದೇನ, ಸುಮ್ಮನೆ ಒಟ್ಟೆ ಏನ್ರ ತೆಗಿಯೋದು, ಜಗಳ ಮಾಡೋದು ಗೊತ್ತಾತ್ ನಿನಗ?
ಹಾಂ, ಎದ್ದು ಹೋಗ್ನಿ, ಎಲ್ಲಾರ್ದು ಗೊತ್ತೈತೆ ಹೋಗ್ ನನಗೆ. ನಿಂದು ನೀನು ಏನು ಕಡಿಮೆ ಇಲ್ಲ, ಅವರು ಏನು ಕಡಿಮೆ ಇಲ್ಲ, ಎದ್ದು ಹೋಗ್.
ನಿನಗ ಈ ಜಲಮ್ದಾಗ ಬುದ್ಧಿ ಬರಂಗಿಲ್ಲ ತಗೋ ನೀನು, ಎಷ್ಟು ಹೇಳಿದ್ರು ಅಷ್ಟ ನಿನಗೆ. ನೋಡಿ ಈಗ ಏನ್ ಮಾಡ್ತಾರ ನೋಡಿ ಅವ್ರು, ಹೆಂಗ ಕಿರಿಕಿರಿ ಎಬ್ಸ್ತಾರ ಮನ್ಯಾಗ ನೋಡಿ ನೀನು. ಹಾ, ಈಗ ಗೊತ್ತಾಕತ್ತಡಿ, ಇನ್ನೊಂದು 10-15 ನಿಮಿಷದಾಗ ಗೊತ್ತಾಕತ್ತಡಿ ನೀನು. ಏನೋ ಹೊಸಾದ ಏನಾರ ಒಂದು ಹುಡುಕ್ತಾರ ಈಗ ತೊಂದ್ರೆ ಕೊಡೋದ ನೋಡು ಅಷ್ಟ ನೋಡಿ ಈಗ.
ಹಾಂ, ಹುಡುಕ್ಲಿ ತಗೋ, ಹೋಗ್ನಿ, ನಿನ್ನ ಕೆಲಸ ನೋಡ್ಕೋ, ಎದ್ದು ನಡಿ ಇಲ್ಲಿಂದ.
ಏನ್ರ ಮಾಡ್ಕೊಂಡು ಹಾಳಾಗಿ ಹೋಗು. ಯಾರೆಲ್ಲ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೊಂದ್ಸಲ ಹೇಳ್ತೀನಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊರಿ.